ಮಂಗಳೂರಿನ ಸಂತ ಅಲೋಷಿಯಸ್ ಕಾಲೇಜಿನ ಪ್ರಯೋಗಾಲಯ ತನ್ನ ರಾಸಾಯನಿಕಗಳ ಕ್ಷೇತ್ರದಲ್ಲಿ ಮುಂದುವರಿಯಲು ಪ್ರೇರಣೆಯನ್ನು ನೀಡಿತು ಎಂದು ತನ್ನ ಕರ್ನಾಟಕ ರಾಜ್ಯೋತ್ಸವ ಸಂದರ್ಭದಲ್ಲಿ ಸುವರ್ಣ ಸಂಭ್ರಮ ಪ್ರಶಸ್ತಿ ಪುರಸ್ಕೃತರಾಗಿರುವ ಉದ್ಯಮಿ ಹಾಗೂ ಟೆಕ್ನೋಕ್ರಾಟ್ ಕನ್ಯನ ಸದಾಶಿವಶೆಟ್ಟಿ ಹೇಳಿದ್ದಾರೆ ಮಂಗಳೂರಿನ ಸಂತ ಅಲೋಷಿಯಸ್ ಪರಿಗಣಿತ ವಿಶ್ವವಿದ್ಯಾಲಯವು ತನ್ನ ಕಾಲೇಜಿನ ಹಿರಿಯ ವಿದ್ಯಾರ್ಥಿ ಕನ್ಯಾನ ಸದಾಶಿವ ಶೆಟ್ಟಿಯವರು ಪ್ರಶಸ್ತಿ ಪುರಸ್ಕೃತರಾದ ಸಂದರ್ಭದಲ್ಲಿ ಅವರನ್ನು ಗೌರವಿಸಲು ಹಮ್ಮಿಕೊಂಡ ಸಮಾರಂಭದಲ್ಲಿ ಪಾಲ್ಗೊಂಡು ಸನ್ಮಾನ ಸ್ವೀಕರಿಸಿ ಕನ್ಯಾನ ಮಾತನಾಡಿದರು i was very happy when i got selected in this great institution because those days and even today this of uh, my pride institution Institute saint joseph's college was famous and reputed those days and even these days also so that is my privilege and honor to having been studied in this great uh, Institute and you are also lucky to be here. Those days, of course, uh, I used to travel from there to Kasapur to here and sometimes stayed in the hostel during the time of my uh, final year. ತಾವು ಕಾಸರಗೋಡಿನಿಂದ ಬಂದು ಸಂತ ಅಲೂಷಿಯಸ್ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದ ದಿನಗಳನ್ನು ನೆನಪಿಸಿಕೊಂಡ ಅವರು ಇಲ್ಲಿ ಸೀಟು ಸಿಗುವುದೇ ಕಷ್ಟವಾಗಿದ್ದ ಕಾಲ ಅದಾಗಿತ್ತು ಎಂದು ಸ್ಮರಿಸಿಕೊಂಡರು ಇಲ್ಲಿ ಸೀಟು ಸಿಕ್ಕಿದಾಗ ಬಹಳ ಖುಷಿ ಅನುಭವಿಸಿದೆ ಇಲ್ಲಿಯ ಪ್ರಯೋಗಾಲಯಗಳಲ್ಲಿ ಬಳಸುತ್ತಿದ್ದ ಟೆಸ್ಟ್ ಟ್ಯೂಬ್ ಮುಂದೆ ನನಗೆ ರಾಸಾಯನಿಕ ರಿಯಾಕ್ಟರ್ಗಳನ್ನು ಸ್ಥಾಪಿಸಲು ಸ್ಫೂರ್ತಿ ನೀಡಿತು ಮೊದಲು ಮೂರು ರಿಯಾಕ್ಟರ್ಗಳನ್ನು ಒಂದು ಎಕರೆ ಪ್ರದೇಶದಲ್ಲಿ ಸ್ಥಾಪಿಸಿ ರಾಸಾಯನಿಕಗಳನ್ನು ತಯಾರಿಸಲಾಯಿತು ಎಂದವರು ವಿದ್ಯಾರ್ಥಿ ಜೀವನದಿಂದ ಉದ್ಯಮ ಸ್ಥಾಪನೆಯವರೆಗಿನ ತಮ್ಮ ಪ್ರಯಾಣವನ್ನು ವಿವರಿಸಿದರು ಐನ್ ಆಫ್ ಕೆಮಿಕಲ್ಸ್ ಕೆಮಿಸ್ಟ್ರಿ into big reactors, 10,000 liters, 20,000 liters, they say. All started with the test tube. Like a test tube baby, as I said last year. It all started from the test tube in the laboratory of St. Joseph's College. ಗಣಿತ ತಮಗೆ ದೊಡ್ಡ ತಲೆನೋವು ಕೊಡುತ್ತಿದ್ದನ್ನು ನೆನಪಿಸಿಕೊಂಡ ಕನ್ಯಾನ ಅದರಲ್ಲಿ ನನಗೆ ಐವತ್ತಕ್ಕಿಂತ ಹೆಚ್ಚು ಅಂಕಗಳನ್ನು ತೆಗೆಯುವುದು ಸಾಧ್ಯವಾಗಲೇ ಇಲ್ಲ ಆದರೆ ಇತರ ವಿಷಯಗಳಲ್ಲಿ ತೊಂಬತ್ತಕ್ಕಿಂತ ಹೆಚ್ಚು ಅಂಕ ಗಳಿಸುತ್ತಿದೆ ಈಗಲೂ ನನಗೆ ಸೈನ್ ತೀಟ ಟ್ಯಾನ್ ತೀಟ ತೀಟ ಕೊಸೈನ್ ತೀಟ ಹೇಗಾಗುತ್ತದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗಿಲ್ಲ ವಿದ್ಯಾರ್ಥಿಯಾಗಿದ್ದಾಗ ಇದನ್ನೆಲ್ಲ ಕಲಿತು ಏನಾಗಲಿ ಕುಂಟು ಎಂದು ಯೋಚಿಸುತ್ತಿದೆ ಆದರೆ ಕಲಿಯಲು ಬಂದವರು ಅದರಲ್ಲಿ ಪಾಸ್ ಆಗುವುದು ಅನಿವಾರ್ಯ ಎಂಬುದು ನನ್ನ ಮನಸ್ಸಿನಲ್ಲಿ ಸದಾ ಜಾಗೃತವಾಗಿತ್ತು ಎಂದು ಅಂದಿನ ದಿನಗಳನ್ನ ವಿದ್ಯಾರ್ಥಿಗಳೆದುರು ತೆರೆದಿಟ್ಟರು This way, that, is, that I have used, I don't know. But you should study, don't ignore it. you get marks. <laughs> I also studied mostly. But I used to get some 50 marks in mathematics. But in science, I used to get it almost 80 90. Languages also, I was very good in languages, in the English, and all that. Samar Bhatali Upakulapati, Reverend Father Praveen Martis, Reverend Father Melvin Pinto, Register Dr. Ronald Nazrath, Dr. Alvin Desa, डॉक्टर ईश्वर भट्ट सहना देवाड़ी का इस संदर्भ उपस्थित रहद्र